dinakkondukathe. ಕತೆಗಳೆಂದರೆ ಯಾರಿಗೆ ತಾನೇ ಇಷ್ಟವಿಲ್ಲ? ಅದರಲ್ಲೂ ಮಕ್ಕಳಿಗೆ ಕತೆಗಳೆಂದರೆ ಪಂಚಪ್ರಾಣ. ಪುಟಾಣಿ ಮಕ್ಕಳ ಪುಟ್ಟ ಮನಸ್ಸುಗಳನ್ನು ಸೆಳೆಯುವ ತಾಕತ್ತು ಇರುವುದು ಕತೆಗಳಿಗೆ ಮಾತ್ರ. ಅದರಲ್ಲೂ ಸಾಹಸ ಕತೆಗಳು, ಜನಪದ ಕತೆಗಳು ಮಕ್ಕಳಿಗೆ ತುಂಬ ಇಷ್ಟವಾಗುತ್ತದೆ. ಒಂದು ಕತೆ ಹೇಳಿ ಎಂದು ತಮ್ಮ ಅಪ್ಪ, ಅಮ್ಮ, ಅಜ್ಜ, ಅಜ್ಜಿಯರನ್ನು ಮಕ್ಕಳು ಪೀಡಿಸುವುದು ಪ್ರತಿಯೊಂದು ಮನೆಯಲ್ಲೂ ತುಂಬ ಕಾಮನ್ ಆದ ವಿಷಯವೇ. ಇಂತಹ ಪುಟಾಣಿಗಳಿಗೆ ಹಾಗೂ ಕತೆ ಹೇಳುವ ಹಿರಿಯರಿಗೂ ಸಹಾಯವಾಗಲೆಂದೇ ಮುನ್ನೂರ ಅರವತ್ತೈದು ರೋಚಕ ಕತೆಗಳನ್ನು ಒಳಗೊಂಡಿರುವ ದಿನಕ್ಕೊಂದು ಕತೆ ಎನ್ನುವ ವಿಭಿನ್ನವಾದ ಪುಸ್ತಕದ ಸೀರೀಸನ್ನು ಬೆಂಗಳೂರಿನ omkar publishers ಹೊರತಂದಿದ್ದಾರೆ. ಒಂದು ವರ್ಷಕ್ಕೆ ಹೇಗೆ ಹನ್ನೆರಡು ತಿಂಗಳುಗಳಿವೆಯೋ ಹಾಗೆಯೇ ಈ ಪುಸ್ತಕದ ಸೀರೀಸ್ ಕೂಡ ಒಟ್ಟು ಹನ್ನೆರಡು ಸಂಪುಟಗಳನ್ನು ಒಳಗೊಂಡಿದೆ. ಪ್ರತಿಯೊಂದು ಸಂಪುಟದಲ್ಲೂ ಆಯಾ ತಿಂಗಳಿನ ಒಟ್ಟು ದಿನಗಳ ಅನುಸಾರವಾಗಿ ಕತೆಗಳಿವೆ. ಉದಾಹರಣೆಗೆ ಜನವರಿ ಸಂಪುಟದಲ್ಲಿ ಮೂವತ್ತೊಂದು ಕತೆಗಳಿದ್ದರೆ ಫೆಬ್ರವರಿ ಸಂಪುಟವು ಇಪ್ಪತ್ತೆಂಟು ಕತೆಗಳನ್ನು ಒಳಗೊಂಡಿದೆ. ಒಟ್ಟಾರೆ ಮುನ್ನೂರ ಅರವತ್ತೈದು ವಿಭಿನ್ನ ಕತೆಗಳನ್ನು ಹೊಂದಿರುವ ಈ ಸರಣಿಯ ಕತೆಗಳು ಪುರಾಣಗಳು, ಪಂಚತಂತ್ರ, ಈಸೋಪ, ಮುಲ್ಲಾ ನಸ್ರುದ್ದೀನ್ ಹಾಗೂ ಇನ್ನೂ ಅನೇಕ ಮೂಲಗಳಿಂದ ಆರಿಸಿಕೊಂಡಿದ್ದು ಮಕ್ಕಳಿಗಾಗಿ ಸುಲಭ ಕನ್ನಡದಲ್ಲಿ ನಿರೂಪಿಸಲಾಗಿದೆ. ಮಕ್ಕಳ ಮನಸ್ಸಿಗೆ ಮನೋರಂಜನೆಯನ್ನು ನೀಡಿ ಜೊತೆಯಲ್ಲಿಯೇ ಬುದ್ಧಿಗೆ ಚಲನೆ ನೀಡುವಂತಹ ಕತೆಗಳನ್ನು ಲೇಖಕರಾದ ಸುನಂದ ಅವರು ದಿನಕ್ಕೊಂದು ಕತೆ ಸೀರೀಸ್ನಲ್ಲಿ ಆಕರ್ಷಕವಾಗಿ ರಚಿಸಿದ್ದಾರೆ. ಇಬ್ಬರ ಜಗಳ ಮೂರನೆಯವನಿಗೆ ಲಾಭ, ಬೆಕ್ಕಿಗೆ ಗಂಟೆ ಕಟ್ಟುವವರು ಯಾರು, ಚಂದಮಾಮನಿಗೆ ಅಂಗಿ ಚಡ್ಡಿ ಹೊಲಿಸಬಹುದೇ, ಕಾಗೆಯ ಬಣ್ಣ, ಆದದ್ದೆಲ್ಲ ಒಳ್ಳೆಯದಕ್ಕೆ, ಶ್ರೀರಾಮನ ದೇಶಭಕ್ತಿ, ಹೀಗೆ ದಿನಕ್ಕೊಂದು ಕತೆ ಸೀರೀಸ್ ಅಚ್ಚರಿ ಮೂಡಿಸುವಂತಹ ಮುನ್ನೂರ ಅರವತ್ತೈದು ಕುತೂಹಲಕಾರಿ ಕತೆಗಳನ್ನು ಒಳಗೊಂಡಿದೆ. ಕತೆಗಳ ಮೂಲಕವೇ ಮಕ್ಕಳಿಗೆ ನಮ್ಮ ಭಾರತ ಸಂಸ್ಕೃತಿಯ ಪರಿಚಯ, ಧೈರ್ಯ, ಸ್ವಾಭಿಮಾನ ಹಾಗೂ ಆದರ್ಶಗಳನ್ನು ಮೂಡಿಸುವುದರಲ್ಲಿ ದಿನಕ್ಕೊಂದು ಕತೆ ಸಹಾಯಕಾರಿಯಾಗುವುದರಲ್ಲಿ ಯಾವ ಅನುಮಾನವೂ ಇಲ್ಲ. ದಿನಕ್ಕೊಂದು ಕತೆ ಪ್ರತಿಯೊಂದು ಸಂಪುಟದ ಬೆಲೆ ಕೇವಲ ಎಂಬತ್ತು ರೂಪಾಯಿಗಳು.